ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಭಾಗ್ಯ ಮನೆಗೆ ಬಂದಿರ್ತಾಳೆ. ಬಂದ ತಕ್ಷಣವೇ ಎಲ್ಲರೂ ಕೂಡ ಓಡ್ ಬಂದು ಖುಷಿಯಿಂದ, ಹೇ ಕಾರ್ ಸೌಂಡ್ ಬಂತು, ಬನ್ನಿ ಬನ್ನಿ ಬನ್ನಿ, ಭಾಗ್ಯ ಬಂದ್ಲು ಅನಿಸುತ್ತೆ ಅಂತ ಹೇಳಿ ಓಡ್ ಬರ್ತಾರೆ. ಹಾಗೆ ಸು ಸುನಂದ ಕೂಡ ಬರ್ತಾಳೆ, ತನ್ಮಯ್ ತನ್ವಿ ಎಲ್ಲರೂ ಕೂಡ ಬರ್ತಾರೆ. ಬಂದ ತಕ್ಷಣವೇ ಭಾಗ್ಯ ಕಾರಿಂದ ಇಳಿತಾಳೆ, ಆದಿ ಕೂಡ ಕಾರಿಂದ ಇಳಿತಾನೆ. ಹಾಯ್ ಅಮ್ಮ, ನೀನು ಮಾತು ಕೊಟ್ಟಿರೋ ಥರನೇ ಆದಿ ಫ್ರೆಂಡನ್ನು ಮನೆ ಕರ್ಕೊಂಡು ಬಂದಿದ್ಯಾ, ತುಂಬ thanks ಅಮ್ಮ. ಅಮ್ಮ ಅಂದರೆ ನೀನು ಯಾವಾಗಲೂ ಕೂಡ ಹೇಳಿರೋ ಮಾತನ್ನು ಉಳಿಸ್ಕೋತೀಯ. ಫ್ರೆಂಡ್, ನೀವು ಯಾಕೆ ಫ್ರೆಂಡ್ ಬರಲ್ಲ ಅಂತ ಹೇಳಿದ್ರಿ? ನೀವು ಬರಲ್ಲ ಅಂತ ಹೇಳಿದ್ದಕ್ಕೆ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ, ನಮ್ಮ ಜೊತೆ ಮಾತು ಆಡ್ತಾನೆ ಇರ್ತಾ ಇರಲಿಲ್ಲ ನೀವು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆದರೆ ಇವಾಗ ಬಂದಿದ್ದೀನಲ್ವಾ ಅಂತ ಹೇಳಿದಾಗ, ಫ್ರೆಂಡು ಯಾಕೆ ಈ ರೀತಿ ಇದ್ದೀರಾ, ಬನ್ನಿ ಒಳಗಡೆ, ಭಾಗ್ಯ ಬಾ ಒಳಗಡೆ ಅಂತ ಹೇಳಿ ಕರ್ಕೊಂಡು ಬರ್ತಾ ಇರ್ತಾರೆ. ಆದರೆ ಸುನಂದ ಮಾತ್ರ ಆದಿ ಬಂದಿರೋದು ಕೋಪ ಬಂದಿರುತ್ತೆ, ಅವಳು ಮಾತಾಡಿಸ್ದೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಅದೇ ಟೈಮಿಗೆ ನೋಡಿದ್ರೆ ಈ ಕಡೆ ಇವಳು ಕೋಪ ಮಾಡ್ಕೊಂಡು ಮಾತಾಡಿಸ್ದೆ ನಿಂತ್ಕೋತಾಳೆ. ಕುಸುಮ, ಆ ಫ್ರೆಂಡು ಏನಾಯಿತು, ಯಾಕೆ ಈ ರೀತಿ ಎಲ್ಲ ಆಡ್ತಾ ಇದ್ದೀರಾ, ಅಂಥದ್ದು ಏನಾಗಿದೆ, ಏನಾದರೂ ಹೇಳಿದ್ಲಾ, ನೀನೇನೋ ವಿಚಾರನ ಹೇಳಬೇಕು ಅಂತ ಹೇಳಿದ್ದೆ ಅಲ್ವಾ, ಅದನ್ನು ಹೇಳ್ದ್ಯಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಅದು ಒಂದು ಸಮಸ್ಯೆ ಆಗೋಯ್ತು ಅಂತ ಹೇಳಿ ಹೇಳ್ತಾನೆ. ಏನೋ ಸಮಸ್ಯೆನಾ, ಏನಾಯಿತು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಅದು ನಾನು ವಿಚಾರನ ಹೇಳೋ ಹೊತ್ತಿಗೆ ತಾಂಡವ್, ಏನೋ ತಾಂಡವ ಅವ್ನು ಫೋನ್ ಮಾಡಿದ್ನಾ, ಅಲ್ಲ ಅವರು ಅಲ್ಲಿಗೆ ಬಂದಿದ್ರು ಅಂತ ಹೇಳಿ, ಏನೋ ತಾಂಡವ್ ಅಲ್ಲಿಗೆ ಬಂದಿದ್ನಾ ಅಂತ ಹೇಳಿ ಕೋಪ ಮಾಡ್ಕೊತಾ ಇರ್ತಾಳೆ. ಈ ಮನೆ ಹಾಳ ಇನ್ನೂ ಏನೇನು ಮಾಡೋದಕ್ಕೆ ಅಂತ ಹೇಳಿ ಹೊರಟಿದ್ದಾನೋ ಏನೋ, ನನ್ನ ಸೊಸೆ ಭಾಗ್ಯನ ಜೀವನ ಇನ್ನೇನು ಸರಿಯಾಗೋಯ್ತು ಅಂತ ಹೇಳಿ ಅಂದ್ಕೊಳ್ಳೋ ಅಷ್ಟರೊಳಗಡೆ ಮತ್ತೆ ಅವ್ನು ಬಂದಿದ್ದಾನ ಅಂತ ಹೇಳಿ ಕೋಪ ಮಾಡ್ಕೊತಾ ಇರ್ತಾಳೆ. ಈ ಕಡೆ ಸುನಂದಂಗೆ ಬೇಜಾರಾಗ್ಬಿಡುತ್ತೆ ಇವ್ರ ಜೊತೆ ಎಲ್ಲ ಮಾತಾಡ್ತಾ ಇರೋದು. ಫ್ರೆಂಡ್, ನೀವು ನಾ ಇಲ್ಲಿಗೆ ಬಂದಿರೋದು ನನಗಂತೂ ತುಂಬಾ ಖುಷಿ ಆಯಿತು, ಅಜ್ಜಿ ಇನ್ಯಾವತ್ತೂ ಅವ್ರು ಬರಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು, ನೀವೇನೋ ಆಫೀಸ್ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ರಂತೆ, ಆದರೆ ನೀವು ಬರ್ತೀರಾ ಅಂತ ನಂಗೆ ನಂಬಿಕೆ ಇದ್ದರೂ ಕೂಡ ಇವರೆಲ್ಲ ಅಷ್ಟೆಲ್ಲ ಹೇಳ್ತಿದ್ರು, ನಂಗೆ ತುಂಬ ಭಯ ಆಗ್ತಿತ್ತು ಫ್ರೆಂಡ್ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ತನ್ಮಯ್ ಅಂತ ಹೇಳ್ತಾಳೆ. ಫ್ರೆಂಡು ಅದು ಬಿಡು, ನೀನು ಯಾಕೆ ಹೇಳಿಲ್ಲ, ನಿನಗೆಲ್ಲ ವಿಚಾರನೂ ಇವತ್ತು ಭಾಗ್ಯನ ಹತ್ರ ಹೇಳ್ಕೊ ಅಂತ ಹೇಳ್ದೆ ತಾನೇ ಅಂತ ಹೇಳಿದಾಗ, ಅದು ಹಾಗಲ್ಲ ಗೆಳತಿ, ಒಂದು ಸಮಸ್ಯೆನೇ ಆಗೋಯ್ತು. ಸಮಸ್ಯೆನ? ಅಂಥ ಸಮಸ್ಯೆ ಏನಾಯಿತು? ಅದೇ ತಾಂಡವ್, ತಾಂಡವ್ದು ಏನು, ಅವನನ್ನು ಬಿಟ್ಬಿಟ್ಟು ನೀನು ನಿನ್ನ ವಿಚಾರದ ಬಗ್ಗೆ ಮಾತಾಡಬೇಕಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಕುಸುಮ ಸುನಂದ ಹೊರಗಡೆ ಹೋದ ತಕ್ಷಣನೇ ತಾಂಡವ್ ಕೂಡ ಮನೆ ಹತ್ರನೇ ಬಂದ್ಬಿಟ್ಟು ಕಾರ ಕಾರ್ ಹತ್ರ ಬಂದು ಸುಸ್ತಾಗಿ ಕೆಳಗಡೆ ಕುತ್ಕೊಂಡ್ಬಿಡ್ತಾನೆ. ಅದನ್ನ ಸುನಂದಂಗೆ ನೋಡಿ ಅಳಿಯಂದ್ರೆ ಅಳಿಯಂದ್ರೆ ಅಂತ ಹೇಳಿ ಹೋಗಿ ಹಿಡ್ಕೋತಾ ಇರ್ತಾಳೆ. ಆಗ ಇವನು ಸು ಅಳಿಯಂದ್ರೆ ಅಂತ ಇರೋದನ್ನು ಕೇಳಿಸ್ಕೊಂಡು ಇವರೆಲ್ರಿಗೂ ಕೂಡ ಶಾಕ್ ಹೋಗ್ಬಿಡುತ್ತೆ. ಅಳಿಯಂದ್ರೆ ಯಾರು ಬಂದಿದ್ದಾನೆ? ಓ, ಆ ತಾಂಡವ್ ಇಲ್ಲಿಗೂ ಬಂದಿದ್ದಾನಾ? ಇನ್ನು ಏನೇನು ಮಾಡೋದಕ್ಕೆ ಏನೇನು ನಾಟಕ ಮಾಡಿ ನಮ್ಮ ನೆಮ್ಮದಿ ಎಲ್ಲನೂ ಹಾಳು ಮಾಡೋದಕ್ಕೆ ಬಂದಿದ್ದಾನೋ ಗೊತ್ತಿಲ್ಲ. ಭಾಗ್ಯ ಸ್ವಲ್ಪ ನೆಮ್ಮದಿಯಾಗಿರ್ತಾಳೆ ಅಂತ ಅಂದರೆ ಅವರಿಬ್ಬರಿಗೂ ಕೂಡ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ, ಇನ್ನು ಏನೇನು ಮಾಡ್ತಾರೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಹೊರಗಡೆ ಬರ್ತಾ ಇರ್ತಾರೆ.
ಏನಾಯ್ತಳಿ ಅಂದರೆ, ಯಾಕೆ ಈ ರೀತಿಯಾಗಿದ್ದೀರಾ, ಏನಾಯಿತು ಅಂತ ಹೇಳಿದಾಗ, ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಆಗ ಒಂದೇ ಒಂದು ನಿಮಿಷ ಇರಿ, ನೀರು ತೊಗೊಂಡು ಬರ್ತೀನಿ ಅಂತ ಹೇಳಿ ನೀರು ತೊಗೊಂಡೋಗಿ ಕುಡಿಸ್ತಾಳೆ. ಇವ್ರು ಯಾರು ಏನು ಮಾತಾಡ್ಸುತ್ತಲೇ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಭಾಗ್ಯ ಕೂಡ ಏನು ಮಾತಾಡದೆ ಸುಮ್ಮನೆ ಒಳಗಡೆನೇ ಇರ್ತಾಳೆ. ಆಗ ಇವರು ನಿಂತಿದ್ದವರೆಲ್ಲರೂ ಕೂಡ ನೀರೆಲ್ಲ ಕುಡಿಸ್ತಾ ಇರ್ತಾರೆ. ಏನಿಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀರಾ, ಎಲ್ಲ ಬನ್ನಿ ಅಂತ ಹೇಳಿ ಕರಿತಾ ಇರ್ತಾರೆ. ಆದರೂ ಕೂಡ ಅವ್ರು ಯಾರೂ ಹಾ ಬರ್ದೆ ಹಾಗೆ ನಿಂತಿರ್ತಾರೆ. ಅದು ನನ್ನ ನಾನು ಭಾಗ್ಯ ಭಾಗ್ಯನ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳ್ತಾ ಇರ್ತಾಳೆ. ಏನು ಕ್ಷಮೆನಾ, ನೀವು ಭಾಗ್ಯನ ಹತ್ರನಾ, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಹೌದು ಹೌದು ಅತ್ತೆ, ನನ್ನಿಂದ ಇವತ್ತು ನೀವೆಲ್ರಿಗೂ ಎಷ್ಟು ಕಷ್ಟ ಅನುಭವಿಸಿದ್ದೀರಾ, ಇದಕ್ಕೆಲ್ಲ ಕಾರಣ ನಾನೇ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀವು ಯಾರನ್ನು ಕಷ್ಟ ಅನುಭವಿಸ್ಬಾರ್ದು, ನನ್ನಿಂದ ನಿಮ್ಗೆ ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಓಹೋ ಹೋ ಹೋ ಕೇಳ್ರಪ್ಪ, ಇನ್ನು ಮುಂದೆ ಇವನಿಂದ ನಮಗೆ ಯಾವ ರೀತಿ ತೊಂದರೆನೂ ಆಗೋದಿಲ್ವಂತೆ. ಇನ್ನೇನು ಹೊಸ ನಾಟಕ ಶುರು ಮಾಡ್ಕೊಂಡು ಬಂದಿದ್ಯಾ, ಆ ಮನೆ ಹಾಳಿ ಇನ್ನೇನು ಹೇಳ್ಕೊಟ್ಟಿದ್ದಾಳೆ, ಹೋಗಿ ನೀನು ಬದಲಾಗಿದ್ದೀನಿ ಅನ್ನೋ ಥರ ನಾಟಕ ಮಾಡಿಬಿಟ್ಟು ಆ ಆಸ್ತಿ ಪತ್ರಕ್ಕೆಲ್ಲ ಸೈನ್ ಮಾಡಿಸ್ಕೊಂಡು ಬಾ ಅಂತ ಹೇಳಿ ಕಳ್ಸಿದ್ದಾಳಾ ಅಂತ ಹೇಳಿದಾಗ, ಬೈಯಮ್ಮ ಬೈಯಿ, ನೀನು ಎಷ್ಟು ಬೈದರೂ ಕೂಡ ನಾನು ಬೈಸ್ಕೋತೀನಿ, ನೀನು ನನ್ನ ದೂರ ಮಾಡಿದಾಗಲೇ ನೀನು ಬೈದಿದ್ದನ್ನೆಲ್ಲ ಸಹಿಸ್ಕೊಟ್ಟಿದ್ದೀನಿ, ಇನ್ನು ಈಗ ಬೈದರೆ ನಾನು ಏನಾದರೂ ತಿರುಗಿ ಮಾತಾಡೋದಕ್ಕಾಗುತ್ತಾ? ಬೈಯಿ, ನೀನು ಯಾಕೆ ಬೈತೀಯ ಹೇಳು? ಈ ಪಾಪಿ ನತದೃಷ್ಟ ಮಾಡಿರೋ ಅವಮಾನಕ್ಕೆ, ನಿಮ್ಗೆ ಮಾಡಿರೋ ತೊಂದರೆಗೆ, ಕೊಟ್ಟಿರೋ ಕಷ್ಟಕ್ಕೆ ನೀನು ಬೈಯೋದ್ರಲ್ಲಿ ಅರ್ಥ ಇದೆಯಮ್ಮ, ಬೈಯಿ, ಇನ್ನೂ ಆಗಬೇಕು ನನಗೆ, ಇನ್ನೂ ಆಗಬೇಕು, ಬೈಯಮ್ಮ ಬೈಯಿ ಅಂತ ಹೇಳ್ತಾ ಇರ್ತಾನೆ. ಏ ಸುಮ್ಮನೆ ನಿಂತ್ಕೊಳ್ಳೋ, ನಿನ್ನ ಡ್ರಾಮಾ ಎಲ್ಲ ನಾನು ನೋಡಿದ್ದೀನಿ, ಇಂಥವೆಲ್ಲ ಸಾವಿರ ನೋಡ್ಬಿಟ್ಟಿದ್ದೀನಿ. ನೀನು ಅಳೋದು, ಕೋ ಗೋಗರಿಯೋದು, ಕಾಲಿಗೆ ಬೀಳೋದು, ಕೈ ಹಿಡಿಯೋದು, ಕೊನೆಗೆ ಸಾಯೋ ಮಟ್ಟಿಗೆ ಹೋಗೋದನ್ನು ಕೂಡ ನಾಟಕದಲ್ಲೇ ನೋಡ್ಬಿಟ್ಟಿದ್ದೀವಿ, ಮತ್ತೆ ನೀನೇನು ಮಾಡಬೇಡ ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನೇನು ಮಾತಾಡದೆ ಭಾಗ್ಯ ಭಾಗ್ಯ ಅಂತ ಹೇಳಿ ಬರ್ತಾ ಇರ್ತಾನೆ. ಅವಳು ಬಾಗಿಲೊಳಗಡೆನೆ ನಿಂತಿರ್ತಾಳೆ. ಭಾಗ್ಯ, ನಿನ್ನ ಕೈ ಮುಗ್ದು ಕೇಳ್ತಾ ಇದ್ದೀನಿ ಭಾಗ್ಯ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಭಾಗ್ಯ. ನನಗೆ ಗೊತ್ತು ನಾನು ನಿನಗೆ ಮಾಡಿರೋ ಅವಮಾನ, ಕೊಟ್ಟಿರೋ ಕಷ್ಟ ಯಾವುದೇ ಕಾರಣಕ್ಕೂ ನೀನು ಮರೆಯೋದಕ್ಕಾಗೋದಿಲ್ಲ. ಆ ನೋವನ್ನು ನೀನಾಗಿರೋದಕ್ಕೆ ಸಹಿಸ್ಕೊಂಡು ನಾನು ಮಾಡಿರೋದನ್ನೆಲ್ಲ ಹೇಳಿರೋದನ್ನೆಲ್ಲ ಕೇಳಿಸ್ಕೊಂಡು ಇನ್ನೂವರೆಗೂ ಕೂಡ ನನ್ನ ಅಪ್ಪ ಅಮ್ಮನ ನಿನ್ನಪ್ಪ ಅಮ್ಮ ಅನ್ನೋ ಥರ ನೋಡ್ಕೋತಾ ಇದೆಯಾ ಭಾಗ್ಯ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನಿಂದ ನಿನಗೆ ಯಾವುದೇ ರೀತಿಯೂ ತೊಂದರೆನೂ ಆಗೋದಿಲ್ಲ ಭಾಗ್ಯ. ದಯವಿಟ್ಟು ಪ್ಲೀಸ್ ನೀನು ನನ್ನ ದಯವಿಟ್ಟು ಕ್ಷಮಿಸ್ತೀಯಾ? ನೀನೇನಾದರೂ ಕ್ಷಮಿಸಿಲ್ಲ ಅಂತ ಅಂದರೆ ಇಡೀ ಜೀವನ ಪರ್ಯಂತ ನಾನು ಈ ಕೊರಗಿಂದನೇ ಸತ್ತೋಗ್ಬಿಡ್ತೀನಿ ಭಾಗ್ಯ. ನಾನು ನಿನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದೀನಿ, ಆದರೂ ಕೂಡ ನೀನು ನನ್ನ ಮಕ್ಕಳನ್ನ ನನ್ನ ಅಪ್ಪ ಅಮ್ಮನ ಒಂದಿನ ಕೂಡ ಭಾರ ಅಂತ ಅಂದ್ಕೊಂಡಿಲ್ಲ. ನನ್ನಿಂದ ಇಷ್ಟೆಲ್ಲ ಆದಮೇಲೆ ಇವ್ರನ್ನ ಯಾಕೆ ನೋಡ್ಕೋಬೇಕು ಅಂತ ಅಂದ್ಕೊಂಡಿಲ್ಲ. ನಾನು ಏನೇ ಕಷ್ಟ ಕೊಟ್ಟರು ಕೂಡ ನೀನು ನಿನ್ನ ಕಷ್ಟದಲ್ಲಿದ್ರೂ ಕೂಡ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ಯಾ. ಆದರೆ ಇದು ಒಂದು ಸಲ, ಇನ್ನು ಮುಂದೆ ಯಾವುದೇ ರೀತಿ ತಪ್ಪು ಆಗೋದಿಲ್ಲ, ನಿಮ್ಮ ತಂಟೆಗೂ ಬರೋದಿಲ್ಲ, ಯಾವ ರೀತಿ ತೊಂದರೆನೂ ಕೊಡೋದಿಲ್ಲ. ಆದರೆ ಕ್ಷಮಿಸಿದ್ದೀನಿ ಅಂತ ಒಂದೇ ಒಂದು ಮಾತು ಹೇಳು ಭಾಗ್ಯ. ಖಂಡಿತವಾಗ್ಲೂ ನಾನು ನಮ್ಮ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಬದಲಾಗಿದ್ದೀನಿ. ನನ್ನ ಜೀವನದಲ್ಲಿ ನೀನಿದ್ರೇ ಭಾಗ್ಯ. ಅಮ್ಮ ಯಾವಾಗಲೂ ಹೇಳ್ತಾ ಇದ್ಲು, ಭಾಗ್ಯ ಇದ್ರೇ ಕಣೋ ನಿನ್ನ ಜೀವನ ಎಲ್ಲದರಲ್ಲೂ ಇರೋದು ಲಕ್ಷ್ಮಿ, ಸರಸ್ವತಿ, ಅನ್ನಪೂರ್ಣೇಶ್ವರಿ ಥರ ಅವಳು ನಿನ್ನ ಜೊತೆ ಇದ್ದಾಳೆ. ಆದರೆ ನೀನೇನಾದರೂ ಅವಳನ್ನ ಒಂದ್ಸಲ ಕಳ್ಕೊಂಡ್ರೆ ನೀನು ಇಡೀ ಜೀವನ ನರಕ ಅನುಭವಿಸ್ತೀಯ ಅಂತ ಹೇಳಿದ್ಲು. ಆದರೆ ನಾನು ಅವಳ ಮಾತನ್ನು ಕೇಳದೆ ನಿನ್ನನ್ನು ಬಿಟ್ಟೋಗಿರೋದಕ್ಕೆ ಇವತ್ತು ಬೀದಿಗೆ ಬಂದಿದ್ದೀನಿ. ತಿನ್ನೋದಕ್ಕೆ ಅನ್ನ ಇರಲಿ, ಕುಡಿಯೋದಕ್ಕೆ ನೀರಿಲ್ಲದೆ ಒದ್ದಾಡ್ತಾ ಇದ್ದೀನಿ ಭಾಗ್ಯ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಎಲ್ಲರೂ ಕೂಡ ಏನು ಮಾತಾಡದೆ ಸುಮ್ಮನೆ ಬೇಜಾರು ಮಾಡ್ಕೊಂಡು ನಿಂತಿರ್ತಾರೆ. ಭಾಗ್ಯನೂ ಏನು ಮಾತಾಡ್ತಾ ಇರೋದಿಲ್ಲ. ಆಗ ನಾನು ಯಾಕೆ ಇವ್ರನ್ನ ಕ್ಷಮಿಸ್ಬೇಕು ಅಂತ ಹೇಳಿ ಅವ್ಳ ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ತಾಂಡವ್ ಏನು ಮಾತಾಡದೆ ಕ್ಷಮಿಸು ಕ್ಷಮಿಸು ಅಂತ ಹೇಳಿ ಕೇಳಿಕೊಂಡು ಹಾಗೆ ಕೈ ಮುಗಿದು ಬೇಡ್ಕೊತಾ ಇರ್ತಾನೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.